ನಮಸ್ಕಾರ, eedina.comಗೆ ಸ್ವಾಗತ. ನಾನು ಜಿಎಂ ಪವಿತ್ರ. ಕರ್ನಾಟಕದ ರಾಜಕೀಯ ವಲಯದಲ್ಲಿ ಇತ್ತೀಚಿನ ಘಟನೆಗಳು ರಾಜ್ಯ ಸರ್ಕಾರದ ಜವಾಬ್ದಾರಿಗಳನ್ನು ಪ್ರಶ್ನಿಸುವಂತೆ ಮಾಡಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ RCB ವಿಜಯೋತ್ಸವದ ಸಂದರ್ಭದಲ್ಲಿ ಸಂಭವಿಸಿದಂತಹ ಕಾಲ್ತುಳಿತದ ದುರಂತ ರಾಜ್ಯದ ಜನತೆಯನ್ನ ಆಘಾತಕ್ಕೀಡು ಮಾಡಿದೆ. ಈ ಘಟನೆಯಲ್ಲಿ 11 ಜನರ ಜೀವ ಹೋಗಿದೆ, 50ಕ್ಕೂ ಹೆಚ್ಚು ಜನ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ದುರಂತದ ಹಿನ್ನೆಲೆಯಲ್ಲಿ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ರಾಜ್ಯ ಸರ್ಕಾರ ತಕ್ಷಣವೇ ವಿಶೇಷ ಅಧಿವೇಶನವನ್ನ ಕರಿಬೇಕು ಅಂತ ಆಗ್ರಹಿಸಿದ್ದಾರೆ. ಈ ಆಗ್ರಹ ನಿಜವಾಗ್ಲೂ ಸ್ವಾಗತಾರ್ಹ ಕ್ರಮ. ಘಟನೆಗಳ ಕಾರಣ, ಸರ್ಕಾರದ ಕ್ರಮ ಮತ್ತು ಭವಿಷ್ಯದಲ್ಲಿ ಇಂತಹ ದುರಂತಗಳನ್ನು ತಡೆಗಟ್ಟೋಕೆ ತೆಗೆದುಕೊಂಡಿರುವಂತಹ ಕ್ರಮಗಳ ಕುರಿತು ಚರ್ಚೆ ನಡೆಸುವ ಅಗತ್ಯತೆ ಇದೆ. RCB ವಿಜಯೋತ್ಸವದ ಸಂದರ್ಭದಲ್ಲಿ ಸಂಭವಿಸಿದಂತಹ ಕಾಲ್ತುಳಿತ ಪ್ರಕರಣದ ಹಿನ್ನೆಲೆಯಲ್ಲಿ ಈ ವಿಷಯದ ಕುರಿತು ಚರ್ಚೆಗೆ ರಾಜ್ಯ ಸರ್ಕಾರ ಈ ಕೂಡಲೇ ವಿಧಾನಮಂಡಲ ವಿಶೇಷ ಅಧಿವೇಶನವನ್ನ ಕರಿಬೇಕು ಅಂತ ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ ಆಗ್ರಹಿಸಿದ್ದಾರೆ. ವಿಧಾನಸೌಧದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆಗೆ ಮಾತನಾಡಿದಂತ ಇವರು, ರಾಜ್ಯ ಸರ್ಕಾರ ಮಾಡಿದ ತಪ್ಪುಗಳ ಬಗ್ಗೆ ಜನ ಪ್ರಶ್ನೆ ಮಾಡ್ತಿದ್ದಾರೆ, ಇದಕ್ಕಾಗಿ ವಿಶೇಷ ಅಧಿವೇಶನ ಕರೆದು ಚರ್ಚಿಸಬೇಕು, 3 ತನಿಖೆಗಳಿಗೆ ಆದೇಶಿಸಿದ್ರು, ಇದರಲ್ಲಿ ಯಾವ ತನಿಖೆ ನಿಜ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಆಕ್ಷೇಪ ಮಾಡಿದ್ದಾರೆ. ಆರ್ ಅಶೋಕ್ ಅವರ ಆಗ್ರಹದಲ್ಲಿ ಸತ್ಯನೇ ಇದೆ. ಕರ್ನಾಟಕ ಸರ್ಕಾರ ವಿಶೇಷ ಅಧಿವೇಶನವನ್ನ ಕರೆದು ಎಲ್ಲಿ, ಯಾಕೆ, ಹೇಗೆ ಘಟನೆ ನಡೆದಿತು, ಘಟನೆ ನಡೆದ ಮೇಲೆ ಸರ್ಕಾರ ಯಾವೆಲ್ಲ ಕ್ರಮಗಳನ್ನ ತೆಗೆದುಕೊಂಡಿದೆ ಅನ್ನೋ ಬಗ್ಗೆ ವಿಶೇಷ ಅಧಿವೇಶನದಲ್ಲಿ ಚರ್ಚೆ ನಡಿಬೇಕಾಗಿದೆ. ವಿಪಕ್ಷದ ಪ್ರಶ್ನೆಗಳಿಗೆ ಸರ್ಕಾರ ಉತ್ತರ ಕೊಡಲೇಬೇಕಾಗಿದೆ. ಸರ್ಕಾರ ತನ್ನ ಹೊಣೆಯನ್ನ ಹೊರಲೇಬೇಕಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಸೊ ಕಾಲ್ತುಳಿತ ದುರಂತ ರಾಜ್ಯ ಸರ್ಕಾರದ ಭದ್ರತಾ ವೈಫಲ್ಯಕ್ಕೆ ಸಾಕ್ಷಿಯಾಗಿದೆ ಅಂತ ಆರ್ ಅಶೋಕ್ ಆರೋಪಿಸಿದ್ದಾರೆ. ಈ ಘಟನೆಯಲ್ಲಿ ಜನರ ಸಾವು ನೋವು ಸಂಭವಿಸಿದ್ದು ಸರ್ಕಾರದ ಹೊಣೆಗಾರಿಕೆಯನ್ನು ಪ್ರಶ್ನಿಸೋದು ಸಹಜ. ವಿಶೇಷ ಅಧಿವೇಶನದ ಮೂಲಕ ಘಟನೆಯನ್ನ ಎಲ್ಲಾ ಕೋನಗಳಿಂದ ಚರ್ಚಿಸಿ ಸರ್ಕಾರದ ಕ್ರಮಗಳನ್ನ ಮೌಲ್ಯಮಾಪನ ಮಾಡೋದು ಜನಾಭಿಪ್ರಾಯದ ದೃಷ್ಟಿಯಿಂದ ಮುಖ್ಯ ಆಗತ್ತೆ. ಆರ್ ಅಶೋಕ್ ಅವರ ಈ ಬೇಡಿಕೆಗೆ BJP ಯ ಘಟಾನುಘಟಿ ನಾಯಕರಾದ ಶೋಭಾ ಕರಂದ್ಲಾಜೆ, BY Vijayendra ಮತ್ತು ಕೇಂದ್ರ ಸಚಿವ ಕುಮಾರಣ್ಣ ಅವರು ಬೆಂಬಲ ಸೂಚಿಸಿರೋದು ಈ ವಿಷಯದ ಗಂಭೀರತೆಯನ್ನು ಒತ್ತಿ ಹೇಳುತ್ತೆ. ಆದರೆ ಆರ್ ಅಶೋಕ್ ಅವರ ಈ ಆಗ್ರಹದಿಂದ ಒಂದು ದೊಡ್ಡ ಪ್ರಶ್ನೆಯೂ ಸಹ ಎದುರಾಗಿದೆ. ರಾಜಕೀಯ ಜವಾಬ್ದಾರಿಯ ಈ ಒತ್ತಾಯ ಎಲ್ಲಾ ಕಡೆಯಲ್ಲೂ ಸಮಾನವಾಗಿ ಇದೆಯಾ ಅನ್ನೋದು. ರಾಜ್ಯ ಸರ್ಕಾರವನ್ನ ಟೀಕಿಸೋದ್ರ ಜೊತೆಗೆ BJP ಈ ಘಟನೆಯನ್ನ ರಾಜಕೀಯವಾಗಿ ಬಳಸ್ಕೊಳ್ಳೋಕೆ ಪ್ರಯತ್ನಿಸ್ತಾ ಇದೆಯಾ ಅನ್ನೋ ಪ್ರಶ್ನೆಯೂ ಸಹ ಉದ್ಭವಿಸುತ್ತೆ. ಕಾಲ್ತುಳಿತದ ದುರಂತಕ್ಕೆ ಸಂಬಂಧಿಸಿದಂತೆ ಸರ್ಕಾರ ಈಗಾಗಲೇ ಕ್ರಮವನ್ನ ಕೈಗೊಂಡಿದ್ದು ನ್ಯಾಯಾಂಗ ತನಿಖೆಗೆ ಆದೇಶಿಸಿದೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಹೇಳಿದ್ದಾರೆ. ಈ ಕ್ರಮಗಳು ಸಾಕಾಗೋದಿಲ್ಲ, ಈ ಘಟನೆಯಲ್ಲಿ ಇನ್ನಷ್ಟು ಪಾರದರ್ಶಕತೆಯ ಅವಶ್ಯಕತೆ ಇದೆ ಅನ್ನೋದನ್ನ ಈ ವಿಶೇಷ ಅಧಿವೇಶನದಲ್ಲಿ ಚರ್ಚಿಸಬಹುದು. ಸೊ ಆರ್ ಅಶೋಕ್ ಅವರ ಆಗ್ರಹ ಕರ್ನಾಟಕದ ರಾಜಕೀಯ ವಲಯದಲ್ಲಿ ಗಮನ ಸೆಳೀತಾ ಇರುವಾಗ ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತ ಭಯೋತ್ಪಾದಕ ದಾಳಿ ಕುರಿತು ಕೇಂದ್ರ ಸರ್ಕಾರದ ಮೌನ ಒಂದು ವಿಪರ್ಯಾಸವನ್ನ ಎತ್ತು ತೋರಿಸುತ್ತೆ. ಈ ದಾಳಿ ಬಗ್ಗೆ ಚರ್ಚಿಸೋಕೆ ವಿಶೇಷ ಅಧಿವೇಶನ ಕರಿಬೇಕು ಅಂತ ವಿರೋಧ ಪಕ್ಷಗಳು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದೆ. ಆದರೆ ಪ್ರಧಾನಮಂತ್ರಿ Narendra Modi ನೇತೃತ್ವದ ಸರ್ಕಾರದಿಂದ ಯಾವುದೇ ಸ್ಪಷ್ಟ ಉತ್ತರ ಬಂದಿಲ್ಲ. ವಿಶೇಷ ಅಧಿವೇಶನ ಕರೆಯೋ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಸೊ ಈ ವಿಷಯದಲ್ಲಿ BJP ಯ ರಾಜ್ಯ ಮತ್ತು ಕೇಂದ್ರ ನಾಯಕರ ದ್ವಂದ್ವ ಧೋರಣೆ ಸ್ಪಷ್ಟವಾಗಿ ಕಾಣಿಸುತ್ತೆ. ಕರ್ನಾಟಕದ Congress ಸರ್ಕಾರದ ವಿರುದ್ಧ ಧೈರ್ಯದಿಂದ ಪ್ರಶ್ನೆಗಳನ್ನ ಕೇಳೋ BJP ನಾಯಕರು ಕೇಂದ್ರದ BJP ಸರ್ಕಾರದ ಮೌನದ ಬಗ್ಗೆ ಒಂದೇ ಒಂದು ಪ್ರಶ್ನೆಯನ್ನ ಎತ್ತಾ ಇಲ್ಲ. ಕಾಲ್ತುಳಿತದ ದುರಂತದ ಬಗ್ಗೆ ವಿಶೇಷ ಅಧಿವೇಶನಕ್ಕೆ ಒತ್ತಾಯಿಸೋ ಆರ್ ಅಶೋಕ್, ಶೋಭಾ ಕರಂದ್ಲಾಜೆ, ವಿಜಯೇಂದ್ರ, ಕೇಂದ್ರ ಮಂತ್ರಿ ಕುಮಾರಣ್ಣ ಪಹಲ್ಗಾಮ್ ದಾಳಿ ಬಗ್ಗೆ ಕೇಂದ್ರ ಸರ್ಕಾರವನ್ನ ಪ್ರಶ್ನಿಸೋ ಧೈರ್ಯವನ್ನ ಯಾಕೆ ತೋರಿಸ್ತಾ ಇಲ್ಲ? ಈ ದ್ವಂದ್ವ ಧೋರಣೆ BJP ಯ ರಾಜಕೀಯ ತಂತ್ರದ ಒಂದು ಭಾಗನ ಅನ್ನೋ ಅನುಮಾನವನ್ನ ಹುಟ್ಟಾಕತ್ತೆ. ಸೊ ಕರ್ನಾಟಕದಲ್ಲಿ Congress ಸರ್ಕಾರವನ್ನ ತೀವ್ರವಾಗಿ ಟೀಕಿಸುವ BJP ನಾಯಕರು ಕೇಂದ್ರದಲ್ಲಿ ತಮ್ಮದೇ ಪಕ್ಷದ ಸರ್ಕಾರ ಇರುವಾಗ ಇದೇ ರೀತಿಯ ಒತ್ತಾಯವನ್ನ ಯಾಕೆ ಮಾಡ್ತಾ ಇಲ್ಲ? ಶೋಭಕ್ಕ, ವಿಜಯೇಂದ್ರ, ಕುಮಾರಣ್ಣ ಮತ್ತಿತರ BJP ನಾಯಕರು, ಘಟಾನುಘಟಿ ನಾಯಕರು ರಾಜ್ಯ ಸರ್ಕಾರಕ್ಕೆ ಧೈರ್ಯದಿಂದ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಆದ್ರೆ ಕೇಂದ್ರ ಸರ್ಕಾರ ಮೋದಿಯ ಮೌನದ ಬಗ್ಗೆ ಅವ್ರು ಮಾತೇ ಆಡ್ತಾ ಇಲ್ಲ. ಇದು BJP ನಾಯಕರ ದ್ವಂದ್ವ ನಿಲುವು ಅಂತ ಜನಸಾಮಾನ್ಯರು ಟೀಕೆ ಮಾಡುವಂತಾಗಿದೆ. ಆದ್ರೆ ಕರ್ನಾಟಕ ವಿಪಕ್ಷ ವಿಚಾರಕ್ಕೆ ಬಂದ್ರೆ 100% Congress ಪಕ್ಷಕ್ಕೆ ಸರಿಯಾದ ಪ್ರಶ್ನೆಗಳನ್ನೇ ಇವ್ರು ಕೇಳ್ತಿದ್ದಾರೆ. ಇದಕ್ಕೆ ಉತ್ತರಿಸಬೇಕಾಗಿರೋದು ಸರ್ಕಾರದ ಕರ್ತವ್ಯ ಕೂಡ ಹೌದು. ಅದೇ ರೀತಿ ಆರ್ ಅಶೋಕ್, ಶೋಭಕ್ಕ, ವಿಜಯೇಂದ್ರ, ಕುಮಾರಣ್ಣ ಧೈರ್ಯ ಮಾಡಿ ಕೇಂದ್ರ ಸರ್ಕಾರವನ್ನು ಪ್ರಶ್ನೆ ಮಾಡ್ಬೇಕಲ್ವಾ? ಯಾಕಂದ್ರೆ ಕೇಂದ್ರದ ವಿಶೇಷ ಅಧಿವೇಶನ ಸಹ ಈಗ ತುಂಬಾನೇ ಮುಖ್ಯ. ಪೆಹಲ್ಗಾಮ್ನಲ್ಲಿ ದಾಳಿ ಹೇಗಾಯ್ತು, ಭದ್ರತಾ ವೈಫಲ್ಯ ಹೇಗೆ ಸಂಭವಿಸಿತು, ಇದಕ್ಕೆ ಕಾರಣ ಯಾರು, ಕೇಂದ್ರ ಸರ್ಕಾರ ನೈತಿಕ ಹೊಣೆಯನ್ನು ಹೊತ್ತಿದ್ಯಾ ಅನ್ನೋ ಪ್ರಶ್ನೆಗಳಿಗೆ ಮೋದಿ ಸರ್ಕಾರ ಸಂಸತ್ತಿನ ವಿಶೇಷ ಅಧಿವೇಶನದಲ್ಲಿ ಉತ್ತರ ಕೊಡಲೇಬೇಕು. ಆರ್ ಅಶೋಕ್ ಅವರ ಹೇಳಿಕೆಗಳಿಗೆ BJP ನಾಯಕರು ತಲೆ ತೂಗಿದ್ದು ರಾಜಕೀಯ ನಾಟಕದ ಭಾಗದಂತೆ ಕಾಣಿಸುತ್ತೆ. ನಿಜವಾದ ವಿರೋಧ ಪಕ್ಷ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡನ್ನೂ ಸಮಾನವಾಗಿ ಪ್ರಶ್ನೆ ಕೇಳಬೇಕು. ಯಾಕಂದ್ರೆ ಇವರು ರಾಜಕಾರಣಿ ಅನ್ನೋದಕ್ಕಿಂತ ಮೊದಲು ಜನನಾಯಕ ಆಗಿದ್ದವರು, ಜನರಿಗೆ ಕಷ್ಟ ಆದಾಗ ನಾವು ಮಾತಾಡ್ತೀವಿ ಅಂತ ಕುರ್ಚಿ ಹಿಡಿದು ಕೂತಿದ್ದವರು. ಹಾಗಾಗಿ ಪಕ್ಷ ಯಾವುದೇ ಇರಲಿ ಪ್ರಶ್ನೆ ಮಾಡೋ ತಾಕತ್ತು, ಧೈರ್ಯವನ್ನ BJP ಗರು ಈಗ ತೋರಿಸ್ಬೇಕು. ಈಗ ಬಾಲ್ BJPಗರ ಕೋರ್ಟಲ್ಲಿ ಇದೆ. ಕೇಂದ್ರ ಸರ್ಕಾರಕ್ಕೂ ಪ್ರಶ್ನೆ ಮಾಡಿ ಜನನಾಯಕ ಅಂತ ಕರೆಸ್ಕೊಳ್ತಾರಾ ಅಥವಾ ಪ್ರಶ್ನೆ ಮಾಡದೆ ರಾಜಕೀಯ ಆಟ ಆಡ್ತಾರಾ ನೋಡ್ಬೇಕು. ಸೊ ರಾಜ್ಯ ಸರ್ಕಾರ ಕಾಲ್ತುಳಿತದ ಘಟನೆ ಬಗ್ಗೆ ಪಾರದರ್ಶಕತೆಯನ್ನು ತೋರಿಸ್ಬೇಕು. ಅದೇ ರೀತಿ BJP ತನ್ನ ರಾಜಕೀಯವನ್ನ ಕೇಂದ್ರದಲ್ಲಿ ಭಕ್ತಿ, ರಾಜ್ಯದಲ್ಲಿ ವಿರೋಧ ಅನ್ನೋ ಧೋರಣೆಯಿಂದ ಹಿಂದೆ ಸರಿಬೇಕಾಗಿದೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲಾ ಸರ್ಕಾರಗಳಿಗೂ ಜವಾಬ್ದಾರಿ ಇರಲೇಬೇಕಾಗಿದೆ. ಅದು Congress ಆಡಳಿತ ಆದ್ರೂ ಸರಿ, BJP ಯ ಮೋದಿ ಸರ್ಕಾರ ಆದ್ರೂ ಸರಿ. ಸೊ Congress ಸರ್ಕಾರವನ್ನ ಟೀಕಿಸುವಷ್ಟೇ ಉತ್ಸಾಹದಿಂದ BJP ಯ ಕೇಂದ್ರ ಸರ್ಕಾರವನ್ನು ಪ್ರಶ್ನಿಸಿದ್ರೆ ಜನರ ಮನಸ್ಸಲ್ಲಿ ಆರ್ ಅಶೋಕ್, ಶೋಭಕ್ಕ, ವಿಜಯೇಂದ್ರ, ಕುಮಾರಣ್ಣ ಹೀರೋಗಳಾಗ್ಬಿಡ್ತಾರೆ. ಅದೇ ನೀವು ಪ್ರಶ್ನೆ ಕೇಳದೆ ಹೆದರಿ ಸುಮ್ಮನೆ ಕೂತ್ರೆ ಇದು ನಿಮ್ಮ ರಾಜಕೀಯ ಆಟ ಅಂತ ಆಗೋಗ್ಬಿಡತ್ತೆ. ಯಾಕಂದ್ರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ತಮ್ಮ ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ಳೋಕ್ ಸಾಧ್ಯನೇ ಇಲ್ಲ. ವಿಶೇಷ ಅಧಿವೇಶನದ ಒತ್ತಾಯ ಕೇವಲ ರಾಜಕೀಯ ಒತ್ತಡಕ್ಕೆ ಸೀಮಿತ ಆಗಿರ್ದೇನೆ ಜನರಿಗೆ ಒಂದು ಸ್ಪಷ್ಟತೆ ಮತ್ತು ನ್ಯಾಯ ಒದಗಿಸೋ ಒಂದು ಸಾಧನ ಆಗಿರ್ಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.